ಫಸ್ಟ್ ಆಫ್ ಆಲ್ ಇಲ್ಲಿ ಆಶ್ರಯ್ ಅಪ್ಡೇಟ್ಸ್ ಕನ್ನಡಕ್ಕೆ ಎಲ್ರಿಗೂ ಸ್ವಾಗತ. 2000 ಪ್ಲಸ್ 2000 ಪ್ಲಸ್ 2000 6000 ಏನಿದು ಸರ್ ಇದು? ಗೃಹಲಕ್ಷ್ಮಿ 6000 ಹಣ ಜಮಾ ಹೌದಾ ಅಂತ ಇಲ್ಲಿ ನೀವು ಕೇಳ್ಬೋದು. ಡೆಫಿನೆಟ್ ಆಗಿ ಹೌದು. ಇಲ್ಲಿ ಒಂದು ವಿಚಾರವನ್ನು ಎಲ್ರಿಗೂ ಹೇಳ್ತೀನಿ. ಮೇಯ್ನಾಗಿ ಕೆಲವರಿಲ್ಲಿ ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ, ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥದ್ದು. ಮೇಯ್ನಾಗಿ ಇಲ್ಲಿ ಈ ಒಂದು ವಿಡಿಯೋವನ್ನು ನೋಡಿದ್ಮೇಲೆ ನಿಮ್ಗೆ ಅರ್ಥ ಆಗುತ್ತೆ, ಈ ಹಣ ಬರುತ್ತಾ, ಹಣ ಬರೋದಿಲ್ವಾ, ಅಥವಾ ನಿಂತು ಹೋಗಿದೆ ಇನ್ಮೇಲೆ ಬರೋದಿಲ್ವಾ ಅಂತ. ಮೇಯ್ನಾಗಿ ಇದನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಫಸ್ಟ್ ಆಫ್ ಆಲ್ ಏನೇ ಮಾತಾಡಬೇಕಾದ್ರೂ ಇದನ್ನು ಮೇಯ್ನಾಗಿ ತಿಳ್ಕೊಳ್ಬೇಕಾಗ್ತದೆ. ಫಸ್ಟ್ ಆಫ್ ಆಲ್ ಇದು ಆಶ್ರಯ್ ಅಪ್ಡೇಟ್ಸ್ ಕನ್ನಡದಲ್ಲೇ ಎಕ್ಸ್ಕ್ಲೂಸಿವ್ ಆಗಿರುವಂಥ ಮಾಹಿತಿ ಸ್ನೇಹಿತರೆ. 2000 ಪ್ಲಸ್ 2000 ಪ್ಲಸ್ 6000, ಇಲ್ಲಿ ಆಲ್ಮೋಸ್ಟ್ ಇಲ್ಲಿ 2000 ಪ್ಲಸ್ 2000 ಪ್ಲಸ್ 2000 6000 ರೂಪಾಯಿ ಹಣ ಬರ್ತಾ ಇರುವಂಥದ್ದು. ಮೇಯ್ನಾಗಿ ಇಲ್ಲಿ ಹಣ ಬರ್ದೇ ಇರೋದಕ್ಕೆ ಕ್ರೈಟೀರಿಯಾವೇನು, ಹಣ ಬರೋದಕ್ಕೆ ಕ್ರೈಟೀರಿಯಾವೇನು, ಇಲ್ಲಿ ಮೇಯ್ನಾಗಿ ಇದನ್ನು ತಿಳ್ಕೊಳ್ತಾ ಹೋಗೋಣ. ಆ್ಯಂಡ್ ಹಣ ಬರದೇ ಇರೋದಕ್ಕೆ ಮೇಯ್ನ್ ಪ್ರಾಬ್ಲಮ್ ಏನು, ಹಣ ಬರೋದಕ್ಕೆ ಕ್ರೈಟೀರಿಯಾ ಏನು. ಫಸ್ಟ್ ಆಫ್ ಆಲ್ ಹಣ ಬರೋದಕ್ಕೆ ಕ್ರೈಟೀರಿಯಾ ಏನು, ನಿಮ್ದು eKYC ಆಗಿರ್ಬೇಕು. ಫಸ್ಟ್ ಆಫ್ ಆಲ್ ಎಲ್ರಿಗೂ ಗೊತ್ತಿರುವಂಥ ವಿಚಾರ. ಆ್ಯಂಡ್ eKYC ಆದಮೇಲೆ ನಿಮ್ಮ ಒಂದು ಫೋನ್ ನಂಬರ್ ಗೃಹಲಕ್ಷ್ಮಿ ಯೋಜನೆಯ ಒಂದು ಏನೊಂದು ಅದಕ್ಕೊಂದು ಕ್ರೈಟೀರಿಯಾ ಇರುತ್ತಲ್ಲ, ಅದಕ್ಕೆ ಲಿಂಕ್ ಆಗಿರಬೇಕು, ಪ್ರತಿಯೊಬ್ಬರಿಗೂ ಗೊತ್ತಿರುವಂಥ ವಿಚಾರ. ಆ್ಯಂಡ್ ಇದಾದ ಮೇಲೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಇದಾದ ಮೇಲೆ ಆ್ಯಂಡ್ ನಿಮ್ಮ ಒಂದು ಫೋನ್ ನಂಬರ್ ಆಯಿತು, ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆದು ಆ್ಯಂಡ್ ಮೊಬೈಲ್ ನಂಬರ್ ಅದನ್ನು ಲಿಂಕ್ ಏನೋ ಆಲ್ಮೋಸ್ಟ್ ಮಾಡ್ಕೊಂಡಿರ್ಬೇಕಾಗ್ತದೆ. ಎಲ್ರಿಗೂ ಇದು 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 ಗೊತ್ತಿರುವಂಥ ವಿಚಾರ. ಆ್ಯಂಡ್ ಇಲ್ಲಿ ಇದಾದ ಮೇಲೆ ನಿಮಗೆ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, ಇಲ್ಲಿ ನಿಮ್ಮದು NCPI mapping ಆಗಿರಬೇಕು. NCPI mapping ಅಂತ ತುಂಬ ಅಂದರೆ ತುಂಬ ಜನರಿಗೆ ಗೊತ್ತಿರುವಂಥ ವಿಚಾರ. NCPI mapping ಎಲ್ರದ್ದು ಆಗಿರಬೇಕು, ಎಲ್ರಿಗೂ ಇಲ್ಲಿ ಮೇಯ್ನ್ ಆಗ್ತಾ ಇರುವಂಥ ವಿಚಾರ ಇದು NCPI mapping, NCPI mapping, NCPI mapping ಅಂತ. ಇದು ಕೆಲವರಿಗೆ ಎಲ್ರಿಗೂ ಗೊತ್ತಿರುವಂಥ ಏನು ವಿಚಾರ. ಇದು ಎಲ್ರಿಗೂ ಇಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ NCPI mapping ಮಾಡಲೇಬೇಕು. NCPI mapping ಅನ್ನುವಂಥದ್ದು it's a very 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 rare and ಇದು ವೆರಿ ವೆರಿ ಇಂಪಾರ್ಟೆಂಟ್. ಇಲ್ಲಿ ಎಲ್ಲರೂ ಕೂಡ NCPI mapping ಮಾಡಿಲ್ಲ ಅಂತಂದರೆ ನಿಮಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, NCPI mapping ಮಾಡ್ಕೊಳ್ಳಿ. ನೀವು NCPI mapping ಮಾಡಿಲ್ಲ ಅಂತಂದರೆ ನಿಮ್ದು ಇಲ್ಲಿ ಹಣ ಬರೋದಿಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ಎಲ್ರಿಗೂ NCPI mapping ಮಾಡ್ಕೊಳ್ಳಿ. ಡೆಫಿನೆಟಾಗಿ ನಿಮ್ಮೆಲ್ಲರ ಅಕೌಂಟಿಗೂ ಹಣ ಬರಬೇಕು, ಏನು ಹಣ ಜಮೆ ಆಗಬೇಕು ನಿಮ್ಮೆಲ್ಲರ ಅಕೌಂಟಿಗೂ ಫಸ್ಟ್ ಆಫ್ ಆಲ್ ಹಣ ಬರಬೇಕಂತಂದರೆ NCPI mapping is ಕಡ್ಡಾಯ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇದ್ದೀನಲ್ಲ, NCPI mapping ಇದನ್ನು ಮಾಡ್ಕೊಳ್ಳಿ, ಆಯಿತಾ? ಆ್ಯಂಡ್ ಇದಾದ ಮೇಲೆ ಇನ್ನೂ ಆಲ್ಮೋಸ್ಟ್ ಎರಡು ಇದಿದೆ. ಏನಪ್ಪ ಅಂತಂದರೆ eKYC and ನಿಮ್ಮೊಂದು ಫೋನ್ ನಂಬರನ್ನು ಲಿಂಕ್ ಮಾಡ್ಕೊಳ್ಬೇಕಾಗ್ತದೆ. ಆ್ಯಂಡ್ ಇದಿಷ್ಟು ಕೆಲಸವನ್ನು ನಾನು ಹೇಳಿರುವಂಥ ಕೆಲಸವನ್ನು ನೀವು ಮಾಡಿದ್ದೀರಾ, ಇದಿಷ್ಟು ಕೆಲಸವನ್ನು ನೀವು ಮಾಡ್ತಾ ಇದ್ದೀರಾ ಅಂತಂದರೆ ಕನ್ಸಿಸ್ಟೆನ್ಸ್ ಆಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಇಲ್ಲಿ ಮೇಯ್ನಾಗಿ ಕನ್ಸಿಸ್ಟೆನ್ಸಿ ಮೇಯ್ನ್ ಆಗುತ್ತೆ. ಯಾಕಪ್ಪ ಅಂತಂದರೆ ಇಲ್ಲಿ ಒಂದು ದಿನ ಮಾಡಿರುವಂಥ ಕೆಲಸವನ್ನು ನೀವು ಈಗ ಸರಿಯಾಗಿಲ್ಲ ಅಂತ ಮತ್ತೊಂದು ದಿನ ಅದನ್ನು ಬಿಟ್ಟರೆ ಆಗಲ್ಲ. ಅದನ್ನು ನೀವು ಕಂಪ್ಲೀಟಾಗಿ NCPI mapping ಆಗಿರ್ಬೋದು, eKYC ಆಗಿರ್ಬೋದು, ಅದನ್ನು ಏನು ಕರೆಕ್ಟ್ ಆಗೋಲ್ಲರಿಗೂ ಅಂತಂದರೆ ಕರೆಕ್ಟ್ ಮಾಡಲೇಬೇಕು. ಅದನ್ನು ಒಂದು ದಿನ ಹೋಗಿ ಅದನ್ನು ಚೆಕ್ ಮಾಡಿ ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆಯ ಒಂದು ಏನು ಆಲ್ಮೋಸ್ಟ್ 90% ಜನರಿಗೆ ಗೊತ್ತಿರುವಂಥ ವಿಚಾರ. ಗೃಹಲಕ್ಷ್ಮಿ ಯೋಜನೆಯ ಹಣ ಇಲ್ಲಿ ಆಲ್ಮೋಸ್ಟ್ 90% ಜನರಿಗೆ ಬರ್ತಿರೋದಿಲ್ಲ, ಆಲ್ಮೋಸ್ಟ್ ಬಂದಿರೋದಿಲ್ಲ, 90% ಜನರಿಗೆ ಬಂದಿಲ್ಲ. ನಾನು ಆಲ್ಮೋಸ್ಟ್ ಇದ್ರ ಬಗ್ಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂಥ ವಿಚಾರ, ಇದು ಬಂದಿಲ್ಲ.
ನನಗೂ ಕೂಡ ಗೊತ್ತಿದೆ. ಹಾಗಾಗಿ ನೀವೆಲ್ಲರೂ ಕೂಡ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ಎಲ್ಲರ ಅಕೌಂಟಿಗೂ 6000 ರೂಪಾಯಿ ಹಣ ಜಮೆ ಆಗುತ್ತೆ. ನಾನು ಹೇಳುವಂಥ ಕೆಲಸವನ್ನು ಮಾಡ್ಕೊಳ್ಳಿ. ಇದಿಷ್ಟು ಕೆಲಸ, ಇಷ್ಟು ಕೆಲಸವನ್ನು ನೀವು ಮಾಡ್ತೀರಾ ಅಂತಂದರೆ ನಿಮಗೆ ಏನು ಆಲ್ಮೋಸ್ಟ್ ಇಲ್ಲಿ ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ. ಇಲ್ಲಿ ಅದು ಇದು ಅಂತಲ್ಲ, ಎಲ್ಲರ ಅಕೌಂಟಿಗೂ ಹಣ ಬರುತ್ತೆ. ನಾನು ಫಸ್ಟ್ ಆಫ್ ಆಲ್ ಇಂದಾನೆ ಹೇಳ್ತಾ ಇದ್ದೀನಿ, ಇದ್ರ ಬಗ್ಗೆ ಏನು ಸಂಶಯ ಏನಿಲ್ಲ. ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೆ ಹಣ ಬರುತ್ತೆ. ನೀವು ಏನಿಲ್ಲ ಅಂತಂದರೂ ಮಿನಿಮಮ್ ಅಂತಂದರು ನಾನು ಇನ್ನು ದಿನ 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 ಮಿನಿಮಮ್ ಅಂದರೂ 3ರಿಂದ 4 ವಿಡಿಯೋ ಹಾಕ್ತೀನಿ. ಎಲ್ರಿಗೂ ಕನ್ಸಿಸ್ಟೆನ್ಸ್ ಆಗಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ನೀವು ಇದ್ರ ಬಗ್ಗೆ ಕಂಪ್ಲೀಟಾಗಿ ನನ್ನ ಒಂದು ವಿಚಾರ ಏನಪ್ಪ ಅಂತಂದರೆ, ಇಡೀ ಕರ್ನಾಟಕದಲ್ಲಿ ಆಲ್ಮೋಸ್ಟ್ ಎಲ್ಲರೂ ಕೂಡ ಯೋಜನೆಗಳನ್ನು ಮರಿಬಾರ್ದು. ತುಂಬ ಅಂದರೆ ತುಂಬ ಜನ ಎಲ್ಲ ಯೋಜನೆಗಳನ್ನ ಮರಿತಿದ್ದೀರಾ, ನಿಮಗೆ ಗೊತ್ತಾಗ್ತಾ ಇಲ್ಲ ಹಣ ಈ ಒಂದು ಯೋಜನೆಗಳಿಂದ ಹಣ ಬರುತ್ತಾ ಅಂತ. ಹಾಗಾಗಿ ಆ ಒಂದು ಎಲ್ಲ ಯೋಜನೆಗಳಿಂದ ಹಣವನ್ನು ನೀವು ಪಡ್ಕೊಳ್ಬೇಕಾಗ್ತದೆ. ಆ್ಯಂಡ್ ಎಲ್ಲರೂ ಕೂಡ ಪಡ್ಕೊಳ್ಳಿ. ಮೇಯ್ನಾಗಿ ಗೃಹಲಕ್ಷ್ಮಿ ಯೋಜನೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಹಣವನ್ನು ಪಡ್ಕೊಳ್ಳಿ. ನಾನು ದಿನ ವಿಡಿಯೋ ಮಾಡ್ತೀನಿ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಕಂಪ್ಲೀಟಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ನಾಳೆ ಖಂಡಿತವಾಗ್ಲೂ eKYC ಹೇಗೆ ಮಾಡುವಂಥದ್ದು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದ್ರ ಬಗ್ಗೆ ಒಂದಿಷ್ಟು ಇನ್ಫಾರ್ಮೇಷನನ್ನು ಕೊಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ನಾನು ಅದಕ್ಕೆ ಹೇಳ್ತಾ ಇರುವಂಥದ್ದು ಪ್ರತಿಯೊಬ್ಬರಿಗೂ ಇಲ್ಲಿ ಮೇಯ್ನಾಗಿ ತಿಳಿಸ್ಕೊಡ್ತಾ ಇದ್ದೀನಿ. NCPI mapping ಹೇಗೆ ಮಾಡುವಂಥದ್ದು, ಅದನ್ನು ಮಾಡುವಂಥದ್ದು ಹೇಗೆ, ಇದನ್ನು ಮಾಡುವಂಥದ್ದು ಹೇಗೆ, ಪ್ರತಿಯೊಂದೂ ಏನೇನು ಕ್ರೈಟೀರಿಯಾಗಳಿದೆ, ಏನು ಅದನ್ನು ಹೇಗೆ ಮಾಡುವಂಥದ್ದು, ಅದಿಷ್ಟನ್ನು ಕಂಪ್ಲೀಟಾಗಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ ನಾನು, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ ಇಲ್ಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇಲ್ಲ. ಇಲ್ಲಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನೀವು ಏನಾಗುತ್ತೆ ಅಂತ ಕೇಳ್ಬೋದು. ಇಲ್ಲಿ ತುಂಬ ಅಂದರೆ ತುಂಬ ಜನ ಕೇಳ್ತೀರಾ, ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ ಅಷ್ಟೇ, ಸಿಂಪಲಾಗಿ. ಹಣ ಬರಲ್ಲ ಅಂತಂದರೆ ಆ ರೀತಿ ಅಲ್ಲ, ಹಣ ಹಾಕೋದಿಲ್ಲ ಸರ್ಕಾರ ಅಂತಲ್ಲ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೆ ಮಾಹಿತಿ ಗೊತ್ತಾಗಲ್ಲ, ಮಾಹಿತಿ ಗೊತ್ತಾಗಲ್ಲ ಅಂತಂದರೆ ಹಣ ಬರಲ್ಲ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ಫಸ್ಟ್ ಆಫ್ ಆಲ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಣ ಬಂದಿದೆಯಾ ಬಂದಿಲ್ವಾ ಈ ಥರ ಏನೇನೇ ಮಾಹಿತಿಗಳಿದ್ದರೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರಿಗಿಂತ ಫಸ್ಟ್ ಆಫ್ ಆಲ್ ಫಸ್ಟ್ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಶೇರ್ ಮಾಡಿ ವಿಡಿಯೋವನ್ನು ನಿಮ್ಮೊಂದು ಫ್ರೆಂಡ್ಸ್ ಫ್ಯಾಮಿಲಿ ಎಲ್ರಿಗೂ ಶೇರ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋಗಳಿಗೋಸ್ಕರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಾನು ಹೇಳ್ತಾ ಇದ್ದೀನಲ್ಲ, ಫಸ್ಟ್ ಆಫ್ ಆಲ್ ನೀವು ನಾನು ಹೇಳುವಂಥ ಒಂದಿಷ್ಟು ಕೆಲಸ ನಾನು ಈಗ ಏನೇನು ಹೇಳಿದೆ ಅದನ್ನೆಲ್ಲ ಚಾಚು ತಪ್ಪದೆ ಮಾಡ್ತೀರಾ ಅಂತಂದರೆ ನಿಮ್ಮ ಅಕೌಂಟಲ್ಲಿ ಹಣ ನಿಮಗೆ ಜಮೆ ಆಗ್ತದೆ. ಇದರಲ್ಲಿ ಟೆನ್ಷನ್ ಪಡ್ಕೊಳ್ಳುವಂಥದ್ದು, ಟೆನ್ಷನ್ ಮಾಡ್ಕೊಳ್ಳುವಂಥದ್ದು, ನಮ್ಗೆ ಹಣ ಇಲ್ಲ ಹಣ ಇಲ್ಲ ಅನ್ನುವಂಥದ್ದು ಏನಿಲ್ಲ. ನಾನು ಫಸ್ಟ್ ಆಫ್ ಆಲ್ ಹೇಳ್ತಾ ಇದ್ದೀನಿ, ನಿಮ್ಮೆಲ್ಲರ ಅಕೌಂಟಿಗೂ 2000 2000 2000 6000 ರೂಪಾಯಿ ಹಣ ಆರಾಮಾಗಿ ನೀವು ಸಿಂಪಲ್ಲಾಗಿ ಪಡ್ಕೊಳ್ಬೋದು. ನಾನು ಇಷ್ಟು ಹೇಳಿದ್ದನ್ನು ನೀವು ಅದನ್ನು ಮಾಡಿದಿರಿ ಅಂತಂದರೆ ಡೆಫಿನೆಟಾಗಿ ಎಲ್ಲರ ಅಕೌಂಟಿಗೂ ಹಣ ಬರುತ್ತಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ.